ನಿನ್ನೆಯಿಂದ ಪೊಲೀಸರ ಕಸ್ಟಡಿಯಲ್ಲಿ, ಅಂದ್ರೆ ಎಸ್ I T ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರೋದ್ರಿಂದ ಹೇಗಿದ್ದಾರೆ, ಹೇಗೆ ನಡೆಸ್ಕೊಂಡಿದ್ದಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸಿದ್ದಾರೆ, ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಈಗ ಅಲ್ಲಿ ಜೆಸಿ ಕಳಿಸೋದಿರೋ ಮೊದಲು ಮೊದಲು ಮೆಡಿಕಲ್ ಟೆಸ್ಟ್ ಅನ್ನ ಕೇಳ್ತಾರೆ, ರಿಪೋರ್ಟ್ ಕೇಳ್ತಾರೆ. ಹಾಗಾಗಿ ಅದೆಲ್ಲವನ್ನ ರೆಡಿ ಇಟ್ಕೊಂಡೇ ಕರ್ಕೊಂಡು ಹೋಗಿದ್ದಾರೆ. ನಾಲ್ಕು ಇನ್ಸ್ಪೆಕ್ಟರ್ಗಳ ನೇತೃತ್ವದಲ್ಲಿ ಟೈಟ್ ಸೆಕ್ಯೂರಿಟಿ ಹಾಕಲಾಗಿದೆ. ನೋಡ್ತಾ ಇದ್ದೀರಿ, ಇದು ನ್ಯಾಯಾಧೀಶರ ನಿವಾಸ, ಹದಿನೇಳನೇ A C M M court ನ್ಯಾಯಾಧೀಶರ ನಿವಾಸ, ಅಲ್ಲಿಗೆ ಕರ್ಕೊಂಡು ಬರಲಾಗಿದೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಕೋರ್ಟ್ ರಜೆ ಇದೆ, ಹಾಗಾಗಿ ನ್ಯಾಯಾಧೀಶರ ನಿವಾಸಕ್ಕೆ ಕರ್ಕೊಂಡು ಬಂದು ಅಲ್ಲಿ ಹಾಜರುಪಡಿಸಲಾಗತ್ತೆ. ಅದೇ ಕೆಲಸವನ್ನ ಈಗ ಎಸ್ I T ಅಧಿಕಾರಿಗಳು ಮಾಡಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಹಾಜರುಪಡಿಸಬೇಕಾಗಿರೋದ್ರಿಂದ. ನೋಡ್ತಾ ಇದ್ದೀರಿ, ನ್ಯಾಯಾಧೀಶರ ನಿವಾಸದಲ್ಲಿ ಎಚ್ ಡಿ ರೇವಣ್ಣ ಅವರನ್ನ ಕರೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಹದಿನೇಳನೇ A C M M court ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ. ಇದು ಕೋರ್ಟ್, ಇವತ್ತು ಕೋರ್ಟ್ ಇಲ್ಲದೆ ಇರೋದ್ರಿಂದ ನ್ಯಾಯಾಧೀಶರ ಮನೆ ಕರ್ಕೊಂಡು ಬಂದಿದ್ದಾರೆ. ಈಗ ಹಾಜರುಪಡಿಸ್ತಾರೆ. ಅಲ್ಲಿ ಈ ಕೇಸ್ನ ವಿವರಣೆಯನ್ನ ಕೊಟ್ಟು ಯಾಕೆ ಇವರನ್ನ ಅರೆಸ್ಟ್ ಮಾಡಲಾಗಿದೆ, ಮೊದಲನೇ ಆರೋಪಿ ಇವರು ಎಫ್ I R ಅಲ್ಲಿ ಯಾಕೆ ಇವರನ್ನ ಅರೆಸ್ಟ್ ಮಾಡಲಾಗಿದೆ, ಇವರ ಪಾತ್ರ ಏನು, ಯಾಕೆ ಸಂದರ್ಭ ಏನು, ಮತ್ತೆ ವಿಚಾರಣೆಗೆ ಇದೆಲ್ಲವನ್ನ ಹಿಂದೆ ಮೂರು ಸಲ ನೋಟಿಸ್ ಕೊಟ್ಟಿರೋದು, ಇದೆಲ್ಲವನ್ನ ಕೂಡ ನ್ಯಾಯಾಧೀಶರ ಮುಂದೆ ಪ್ರಸ್ತುತಪಡಿಸಲಾಗತ್ತೆ. ಈಗಾಗಲೇ ಡೀಟೇಲ್ಸ್ ಅನ್ನ ಎಸ್ I T ಅಧಿಕಾರಿಗಳು ಡೀಟೇಲ್ಸ್ ಎಲ್ಲವನ್ನ ಕೂಡ ಫೈಲಲ್ಲಿ ಬರೆದಿರ್ತಾರೆ. ಆ ನೋ ಏನಿದೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತಾರೆ, ಅಲ್ಲಿ ಆ ಫೈಲಲ್ಲಿ ಎಲ್ಲ ಕೂಡ ಬರೆದಿರ್ತಾರೆ. ಅದನ್ನ ನ್ಯಾಯಾಧೀಶರ ಮುಂದೆ ಇಟ್ಟು ನಂತರ ಜೆ ಸಿ ಕೊಡಬೇಕು ಅಥವಾ ಪಿ ಸಿ ಕೊಡಬೇಕು ಡಿಸೈಡ್ ಮಾಡ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗತ್ತೆ, ಇವತ್ತೇ ಜೈಲಿಗೆ ಹೋಗ್ತಾರೋ ಅಥವಾ ಸ್ಟೇಷನ್ಗೆ ಹೋಗ್ತಾರೋ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗತ್ತೆ. ಈಗ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ.
ಆಕಾರ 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 ಬಂತು.
ಇದು ಕಿಡ್ನಾಪ್ ಕೇಸಲ್ಲಿ ಅರೆಸ್ಟ್ ಮಾಡಿರುವಂತದ್ದು ಎಚ್ ಡಿ ರೇವಣ್ಣ ಅವರನ್ನ. ಈಗಾಗಲೇ ಕಿಡ್ನಾಪ್ ಕೇಸಲ್ಲಿ ವಿಚಾರಣೆಗೆ ಅಂತ ಮೂರು ಬಾರಿ ಅವರಿಗೆ ನೋಟಿಸ್ ಅನ್ನ ನೀಡಲಾಗಿದೆ. ಮೂರು ಬಾರಿ ನೋಟಿಸ್ ನೀಡಿದ್ರು ಕೂಡ ವಿಚಾರಣೆಗೆ ಹಾಜರಾಗಲಿಲ್ಲ, ವಿಚಾರಣೆಗೆ ಯಾವುದೋ ಸಪೋರ್ಟ್ ಮಾಡಲಿಲ್ಲ. ಸಹಕರಿಸದ ಹಿನ್ನೆಲೆಯಲ್ಲಿ ನಿನ್ನೆ ಐದುವರೆಗೆ ಅವರಿಗೆ ಕೊಟ್ಟಂತ ಡೆಡ್ ಲೈನ್ ಮುಗಿಯುತ್ತೆ. ಏಳು ಗಂಟೆ ಅಷ್ಟೊತ್ತಿಗೆ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ತಾರೆ.